ಎಷ್ಟು ಕೊಡ್ತಾರೆ ಕೂಲಿ ಇಲ್ಲಿ?
ಏಳ್ನೂರು ರೂಪಾಯಿ ಕೊಡ್ತಾರೆ. ಏಳ್ನೂರು ರೀ.
ಎರಡು ನೂರು? ಬರೀ ಎರಡು ನೂರು?
ಏಳ್ನೂರು ರೀ.
ಜೀವನ ಹೆಂಗೆ ನಡ್ಸ್ಬೇಕ್ರಿ ನಾವು ಈಗ? ಎಲ್ಲದ್ರಲ್ಲಿಂದಾನು ರೇಟ್. ಮತ್ತು ಈಗ ನಾವು ಬಡವ್ರು ಬದುಕೋದು ಹೆಂಗೆ?
ಏನ್ ನಿಮ್ಮ ಹೆಸ್ರ?
ನಮ್ಮ ಪಾರ್ವತಿ ರೀ. ಪಾರ್ವತಿ.
ಪಾರ್ವತಿ. ಎಲ್ಲಿ ಈಶ್ವರ?
ಈ ಸರ ಹೋಗ್ಯಾನ್ರಿ, ಮೂರ್ ವರ್ಷ ಆತ್ರಿ ಹೋಗಿ.
ವಾ, ಬಂದವ್ ರೊಕ್ಕ ಎರಡ್ ಸಾವಿರ?
ಒಂದು ಐದಾರು ತಿಂಗ್ಳು ಬಂದು ಬಂದಾತ್ರಿ. ಈಗ ಒಂದು ತಿಂಗ್ಳು ಹಾಕಿದ್ರೆ ಮತ್ತೆ ಈಗ ಎರಡು ತಿಂಗ್ಳು ಆತಿಲ್ಲ.
ಇದು ಓಟ್ ಹಾಕಬೇಕಾರ ಅಷ್ಟೇ ರೀ ನಮ್ಮ ಹಂತಲ್ಲಿ ಬರೋದವ್ರು. ಯವ್ವ ಯವ್ವ ನಮಸ್ಕಾರ, ಅಯ್ಯ ಮುನ್ನೂರು ರೂಪಾಯಿ ಕೊಡ್ತೇನೆ ಬೇ, ಏಳ್ನೂರು ರೂಪಾಯಿ ಕೊಡ್ತೇನೆ ಬೇ, ಹಾಕ್ಬೇ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹಿರಿ ಮಂದಿಗೆ, ಎಲ್ಲ ಕಿರಿ ಮಂದಿಗೆ. ನೀವು ನೋಡ್ತಾ ಇದ್ದೀರಾ republic Kannada Yen Nim Problemu ಕಾರ್ಯಕ್ರಮ. ನಾನು ಅಶ್ವದೇವಿತ್. ನೋಡ್ರಿ, ಪ್ರಾಬ್ಲಮ್ ಕೇಳಿ ಹೊರಟು ನಮ್ಗೆ haveri ಯಿಂದ ಹುಬ್ಳಿ ಕಡೆ ಹೊಂಟಿದ್ವು. ಆಗ ಈ ಒಂದು ಜಾಗದೊಳಗ ರೈತರು ಕೆಲಸ ಮಾಡ್ತಾ ಇದಾರ್ರಿ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದಾರೆ. ಪಾಪ ಅವ್ರಿಗೆ ಕೂಲಿ ಗಿಲಿ ಕೊಡ್ತಾರೋ ಏನೋ ಗೊತ್ತಿಲ್ಲ, ಅವ್ರ ಕಷ್ಟ ಏನಾಯ್ತೋ ಏನೋ, ಅವ್ರ ಬದುಕು ಹೆಂಗ್ ನಡೀತೈತೋ ಏನೋ, ಅವ್ರಿಗೆ ಪರಿಹಾರ ಸಿಕ್ಕೈತೋ ಏನೋ ಗೊತ್ತಿಲ್ಲ. ಆದ್ರೆ ಒಂದು ಜನರಲ್ ಆಗಿ ಯಾವ ರೀತಿ ಇದೆ ಅವರ ಸಮಸ್ಯೆ, ಅವ್ರ ಬದುಕು ಹೆಂಗೈತ್ರಿ, ಅವ್ರ ಮನಸ್ಥಿತಿ ಹೆಂಗೈತ್ರಿ, ಇಲ್ಲಿವರೆಗೂ ಅವ್ರ ಜೀವನ ಹೆಂಗ್ ನಡೆದೈತ್ರಿ, ಮುಂದೆ ಮಕ್ಕಳು ಮರಿ ಏನ್ ನಡೆಯಕತ್ತೈತ್ರಿ, ಈ ಒಂದು ಜನಪ್ರತಿನಿಧಿಗಳಾಗಿರ್ಬೋದು, ಈ ರಾಜಕಾರಣ ಆಗಿರ್ಬೋದು, ಇವೆಲ್ಲ ಅವ್ರ ತಲೆಯಲ್ಲಿ ಹೆಂಗೈತ್ರಿ, ಏನೇನ್ ಸಮಸ್ಯೆನ ಅವ್ರು ನೋಡಕತ್ತಾರ್ರಿ, ಎಲ್ಲವನ್ನು ಕೂಡ ಕೇಳ್ತಾ ಹೋಗೋಣ ಬರ್ರಿ. ಭಾಳ ಚಲೋ ಇರ್ತೈತಿ, ಭಾಳ ಮಜಾ ಇರ್ತೈತಿ, ಬರ್ರಿ. ನಮಸ್ಕಾರ ರೀ ಅಕ್ಕಾರ. ಹಾ, ಏನ್ ನಿಮ್ಮ ಹೆಸ್ರ?
ಹೊನ್ನಮ್ಮರ್ರಿ.
ಹಾ?
ಹೊನ್ನಮ್ಮರ್ರಿ.
ಹೊನ್ನಮ್ಮ, ಆರಾಮ?
ಆರಾಮದವ್ರಿ.
ಹಾ?
ಹ್ಞೂ ರೀ.
ಊಟ ಗೀಟ?
ಊಟ ಮಾಡಿದವ್ರಿ, ನಾಷ್ಟ ಮಾಡಿದವ್ರಿ.
ನಾಷ್ಟ ಮಾಡಿದಿರಿ, ಊಟ ಏನು ಮಾಡಿಲ್ಲ?
ಇನ್ನೂ ಇಲ್ರಿ.
ಹೇಳ್ರಿ ಮತ್ತೆ ಹೆಂಗ್ ನಡೀತದ ಜೀವನ?
ಹೆಂಗೆ ನಡ್ತೈತ್ರಿ ಅದ ಹೇಳಿದ್ವಲ್ರಿ. ಈಗ ಅಂಗಡಿ ಮನೆಂದು ಎಲ್ಲ ಮಾಲ್ ಏರ್ಸ್ಕೊಂಡ್ ಕುಂತಾರ್ರಿ.
ಹ್ಮ್
ಏನು ಸಸ್ತಾ ಇಲ್ರಿ, ಮಕ್ಕಳಿಗೆ ಕಲರ್ಶಿಪ್ ಇಲ್ರಿ.
ಹಾ
ಈಗ ಒಂದು ಮೊಮ್ಮಗ ಗೌರ್ಮೆಂಟ್ ಸೀಟ್ ಸಿಕ್ಕೈತ್ರಿ, ಒಂದು ಲಕ್ಷ ರೂಪಾಯಿ ಕಟ್ಬೇಕು ರೀ ಮೊಮ್ಮಗ.
ಹ್ಮ್ ಮೊಮ್ಮಗ್ಗ ಹ್ಮ್ ಎಷ್ಟು ಕೊಡ್ತಾರೆ ಕೂಲಿ ಇಲ್ಲಿ?
ಮೊಮ್ಮಗ ರೀ. ಏಳ್ನೂರು ರೂಪಾಯಿ ಕೊಡ್ತಾರೆ.
ಹಾ ಎರಡು ನೂರು?
ಏಳ್ನೂರು ರೀ.
ಬರೀ ಎರಡು ನೂರು?
ಬರೀ ಏಳ್ನೂರು ರೀ.
ಹ್ಮ್
ಏಳ್ನೂರಾಗ ಮಕ್ಕಳ ಸಾಲಿ ಕಲ್ಸಿ ಮಂತನ ಮಾಡಕ್ಕೆ ರೀ.
ಹ್ಮ್ ಡೈಲಿ ಇರ್ತತ ಕೆಲಸ?
ಡೈಲಿ ಇರದಲ್ಲ ಹೋಗ್ರಿ, ಕೆಲಸನೇ ಇಲ್ಲ. ಮಳೆ ಐತೈತ್ರಿ, ಕೆಲಸ ಇಲ್ರಿ. ಹತ್ತಿ ಬಿಡ್ಸೋ ಮಟ್ಟ ಕೆಲಸ ಏನಿಲ್ರಿ.
ರೊಕ್ಕ ಬಂದವ ಎರಡು ಸಾವಿರ ರೊಕ್ಕ?
ರೊಕ್ಕ ಹೋದ ವರ್ಷ ಹಾಕಿದ್ರಿ, ಈ ವರ್ಷ ಇದು ಒಂದ ತಿಂಗಳು ಹಾಕ್ಯಾರ್ರಿ, ಮತ್ತೆ ತಿರ್ಗಿ ಹಾಕಿಲ್ರಿ.
ಮತ್ತೆ ಹಾಕಿಲ್ರಿ? ಬೇಕ್ರಿ?
ಬೇಕ್ರಿ, ಮತ್ತೆ ಹಾಕಿಲ್ಲಲ್ರಿ. ಮತ್ತೆ ಹಾಕ್ಲಿಕ್ರಿ ಕೊಟ್ರ ಕೊಟ್ಟ ಕೊಟ್ಟು ಒಂದ ತಿಂಗಳು ಕೊಟ್ಟಾರ್ರಿ, ಮತ್ತೆ ಕೊಟ್ಟಿಲ್ರಿ.
ಕೊಟ್ರ ಬೇಕ? ಮತ್ತೆ ಕೊಟ್ಟಿಲ್ರಿ?
ಇಲ್ರಿ.
ಮತ್ತೆ ಹೆಂಗ್, ಏನ್ ನಿಮ್ ಪ್ರಾಬ್ಲಮ್ ಹಂಗಾರ ಈಗ?
ಮತ್ತೆ ಏನು ಮಾಡಿದ್ರಿ, ಕೊಟ್ರಿ ಇಸ್ಕೊನದ್ರಿ, ಇಲ್ಲ ತಂದ್ರಿ ಇಲ್ರಿ. ಮತ್ತೇನು ಇಲ್ರಿ. ಮತ್ತೆ
ರೇಟ್ ಎಲ್ಲ ಜಾಸ್ತಿ ಹಾಕತ್ತವ್ರು ಹಾಕಾರ.
ಅದ ರೀ, ಎಲ್ಲ ಎಲ್ಲ ಊರ್ದು ಹೇಳಕತ್ತೈತ್ರಿ ಅಂಗಡಿ ಮನೆಯಂದು. ಮತ್ತೆ ಯಾ ಸಸ್ತಾ ಇಲ್ರಿ. ಅವ್ ನೋಡಿದ್ರ ಪಗಾರ ಹಾಕೋಲ್ರಿ. ಮತ್ತೆ ಏನು ಮಾಡೋದು?
ಪಗಾರ ಪಗಾರ ಹಾಕೊಲ್ದು. ರೇಷನ್ ಕಾರ್ಡ್ ಅಕ್ಕಿ ಬಂದವು?
ಯಾವ ಮೂರು ಕೆ ಜಿ ಕೊಡ್ತಾರ್ರಿ, ಎರಡು ಕೆ ಜಿ ಜೋಳ ರೀ, ಮೂರು ಕೆ ಜಿ ಅಕ್ಕಿ ರೀ. ತಿಂಗ್ಳು ಮಾಡಿ ಸಾಲ್ತಾವ್ರಿ ಮಕ್ಳ ಮರಿಗೆ.
ಸಾಲೋದಿಲ್ರಿ.
ಅರವತ್ತು ರೂಪಾಯಿ ಕೆ ಜಿ ಅದಾವ್ರಿ ಅಕ್ಕಿ. ಮತ್ತು ಹೆಂಗೆ ಜೀವನ ರೀ? ಏಳ್ನೂರು ಏಳ್ನೂರು ರೂಪಾಯಿದಾಗ ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಎಣ್ಣೆ ರೀ. ಮತ್ತು ಇದ್ರಾಗ ಹೆಂಗೆ ಜೀವನ ಮಾಡ್ಬೇಕು ರೀ ಬಡವ್ರ ಬಗ್ಗೆ ರೀ?
ಭಾಳ ಕಷ್ಟ ಐತಂತ್ರಿ.
ಹಾಂ, ಭಾಳ ಕಷ್ಟ ಐತ್ರಿ. ಮತ್ತು ಈ ಮತ್ತೇನು ರೀ ಗು ಮತ್ತು ಏಳ್ನೂರು ರೂಪಾಯಿ ಇದಾಗದಲ್ಲ ಗುಮ್ನಾರ ಸಹ ತೆಗಸ್ಕೊನಂದ್ರಿ ಮಾಡಿದ್ರಿ ಜೀವನಾನ.
ಮತ್ತೆ ನಿಮ್ಮ M L A M P ಅವರೆಲ್ಲ ಏನ್ ಮಾಡಕತ್ತಾರು?
ಏನು ಮಾಡಕತ್ತಾರ್ರಿ ಅವ್ರು? ಕುರ್ಚಿ ಮೇಲೆ ಕುಂತಾರ್ರಿ, ಹಾಕಿಸ್ಕೊಂಡ್ರ ಕುಂತ್ರಿ.
ಹಾಕಿಸ್ಕೊಂಡ್ರು ಕುಂತ್ರಿ. ಎಷ್ಟು ಸಲ ಪ್ರಾಬ್ಲಮ್ ಕೇಳ್ಯಾರ ನಿಮ್ಮ ಪ್ರಾಬ್ಲಮ್ಮು?
ಇಲ್ರಿ, ಅವ್ರು ಹಾಕ ಮಟ್ಟಕ್ಕೆ ಅಷ್ಟಾರಿ ಕೇಳ, ಕಾಲು ಬೀಳ್ತಾನೆ ಕೈ ಬೀಳ್ತಾನೆ. <laughs>
ಕಾಲಿಗೆ ಬೀಳ್ತೀರಿ, ಕೈಗೆ ಬೀಳ್ತೀರಿ, ಮತ್ತು ಇಲ್ಲ ಮುಂಜಾನೆ ಮನೆಗೆ ಬಂದವ್ರು ಮತ್ತೆ ಬರೋದಿಲ್ಲ.
ಇಲ್ರಿ.
ಚಲೋ ಆತು. ಅಕ್ಕಾರ, ನಾವು ನಿಮ್ಮ ಹತ್ರ ಬರ್ತೀವಿ, ನೀವು ಹೊಂಟ್ಬಿಡ್ರಿ ಸೀದಾ. ತಂದು ನಡೆಸ್ತೀರಿ ತಡ್ರಿ, ಮಾತಾಡ್ಸ್ಬೇಕು ಪ್ರತಿಯೊಬ್ಬರನ್ನು ಮಾತಾಡ್ಸ್ಬೇಕು. ನಾನಿಲ್ಲಿ ಎಲ್ಲರೂ ಮಾತಾಡಿಸ್ತೀನಿ. ಏನ್
ಕರ್ಬಸಮ್ರಿ.
ಗರ್ಭಸಮ್ಮ, ಆರಾಮ?
ಆರಾಮ್ ರೀ.
ರೊಕ್ಕ ಬಂದವ್ ರೊಕ್ಕ ಎರಡ್ ಸಾವಿರ ಆ ಕಡೆಗೆ ಯಾಕೆ ನೋಡ್ತೀರಿ ನೀವು?
ಬಂದವ್ರಿ.
ಕೆಲಸ ಮಾಡ್ರಿ, ನೀವು ಮಾತಾಡ್ತೀರಿ. ಹಾ ಹೇಳ್ರಿ.
ಬಂದವ್ರಿ.
ರೊಕ್ಕ ಬಂದವು? ಎಷ್ಟು ತಿಂಗಳು ಬಂದವು?
ಹಾಂ, ಹತ್ತು ತಿಂಗ್ಳು ಬಂದೈತ್ರಿ.
ಹತ್ತು ತಿಂಗಳು. ಆಮೇಲೆ ಈಗ ಬರಕತ್ತಾವು?
ಅಷ್ಟೇ ರೀ. ಒಂದು ತಿಂಗ್ಳು ಬಂದೈತ್ರಿ, ಮತ್ತೆ ಬಂದಿಲ್ಲ ರೀ.
ಮತ್ತೆ ಬಂದಿಲ್ರಿ. ಬೇಕ್ರಿ?
ಬೇಕ್ರಿ.
ಯಾಕ್ರಿ?
ಕಷ್ಟಕ್ಕೆ ರೀ.
ಕಷ್ಟಕ್ರಿ? ಎರಡ್ ಸಾವಿರದೆಲ್ಲ ಜೀವನ ಸಾಕ್ತೈತ್ರಿ?
ಏನು ಮಾಡ್ಬೇಕ್ರಿ ಮತ್ತೆ?
ಹ್ಞೂ ಹೇಳ್ರಿ, ಎಷ್ಟು ಕೊಡ್ತಾರೆ ರೊಕ್ಕ ಇಲ್ಲಿ ಕೆಲಸ ಮಾಡಿದ್ರೆ?
ಹ್ಞೂ ರೀ. ಏಳ್ನೂರು ಕೊಡ್ತಾರೆ.
ಎರಡ್ನೂರು?
ಹ್ಞೂ ರೀ.
ಎಷ್ಟೊತ್ತು ದುಡಿಬೇಕಾ?
ನಾವು ರೀ ಐದು ಗಂಟೆ ಮಟ ರೀ.
ಹ್ಞೂ ಐದು ಗಂಟೆ ಮಟ್ಟ ದುಡಿಬೇಕಾ? ಐದು ಗಂಟೆ ಮಟ್ಟ ದುಡಿದ್ರೆ ಐನೂರು ರೂಪಾಯಿ ಕೊಡ್ತಾರೆ ಅಥವಾ ಎರಡು ನೂರು ರೂಪಾಯಿ ಕೊಡ್ತಾರೆ.
ಹ್ಞೂ ರೀ.
ಹಾಂ, ಮತ್ತೆ ಭಾಳ ಕಷ್ಟ ಆಗಲ್ವಾಕ?
ಆಕತ್ರಿ, ದುಡಿಬೇಕಲ್ರಿ.
ಹ್ಞೂ ಬೆಳಗ್ಗೆ ಎಷ್ಟು ಗಂಟೆ ಬಂದಿದ್ರಿ?
ಹ್ಞೂ ರೀ. ನಾವು ರೀ ಹತ್ತು ಗಂಟೆಗೆ.
ಬೆಳಗ್ಗೆ ಹತ್ತು ಗಂಟೆ ಬಂದು ಸಾಯಂಕಾಲ ಐದು ಗಂಟೆ ತನಕ ಬಿಡ್ರಿ. ಚಲೋ. ಹಾಂ ಹಾಂ ಏನ್ರಿ ಏನ್ರಿ ನಿಮ್ಮ ಹೆಸರು?
ರೇಣುಕಾ ನಿಂಗಪ್ಪ ಚೆನ್ನಾಪುರ್ ರೀ.
ರೇಣುಕಾ ನಿಂಗಪ್ಪ ಚೆನ್ನಾಪುರ್ ರೀ. ನೀವು ಆರಾಮ್ರಿ?
ನಾವು ಆರಾಮದವ್ರಿ.
ಎಲ್ರಿ ಬಿಸ್ಲಲ್ಲಿ ಬೇಕತ್ತಿರಲ್ರಿ?
ಮತ್ ಬೇದ್ರಿ, ರೈತರ ಮಕ್ಕಳಾಗಿ ಹುಟ್ಟೇವಂದ್ರ ಬೇದ್ರಿ ಮತ್ತ.
ರೈತರ ಮಕ್ಳಾಗ ಹುಟ್ಟಿದ್ಮೇಲೆ ಬೇಲೇ ಬೇಕ.
ಹಾ, ಬೇದ್ರಿ ಮತ್ತ. ಹಂಗ ಬೆಳೆದನ ಸಿಗ್ತೈತೇನ್ರಿ ಅದು?
ಬೆಳೆ ಪರಿಹಾರ ಎಲ್ಲ ಸಿಗ್ತಾವು?
ಸಿಗ್ತಾವ್ರಿ.
ಎಲ್ಲಿ ಕೊಡ್ತಾರ? ಕೊಡಕತ್ತಿಲ್ಲ.
ಕೊಡಾಕತ್ಯಾರ ಅಂತಲ್ರಿ, ಹಾಕ್ಯಾರ ಹಾಕ್ಯಾರ.
ನೀವು ಕಾಯ್ತಿದ್ದೀರಿ?
ನಾವೇನ್ ಕಾಯಲ್ರಿ, ಕೊಡ್ತಾಲ್ರಿ. ಹಾಕ್ಯಾರ ಹೊಲಕ್ಕ, ಭೂಮಿ ಇದಕ್ಕ ಹಾಕ್ಯಾರಂತ್ರಿ. ಮತ್ತೆ ರೀ.
ಇವು ಎರಡ್ ಸಾವಿರ ಬಂದಾವು? ಎಷ್ಟು ತಿಂಗಳು ಬರ್ತಾವ ಈಗ?
ನಮ್ಮ ಹನ್ನೊಂದು ತಿಂಗಳು ಬಂದವ್ ನೋಡ್ರಿ.
ಇನ್ನು ಬಂದಿಲ್ಲ ಈಗ?
ಈಗ ಮೊನ್ನೆ ತಿಂಗಳು ಹಾಕ್ಯಾರ್ರಿ, ಹನ್ನೊಂದು ತಿಂಗಳು ಬಂದು ಕಟ್ಟಾಗಿದ್ರಿ. ಮತ್ತೆ ಮೊನ್ನೆ ತಿಂಗಳು ಹಾಕ್ಯಾರ ಎಲೆಕ್ಷನ್ ಆಗಿಂದಾಗ.
ಹೌದ್ರಿ?
ಹ್ಞೂ ರೀ.
ಹೆಂಗ್ ನಡೀತೈತವ ಜೀವನ? ಫುಲ್ ಎಲ್ಲ ರೇಟ್ ಜಾಸ್ತಿ ಆಗಿ ಕುಂತಾವು, ಹೆಂಗ್ ನಡೆಸ್ತೀರಿ?
ರೀ ಮತ್ತೆ ಏಳ್ನೂರ ಐವತ್ತು ರೂಪಾಯಿ ಕೂಲಿ ಕೊಡ್ತಾರ್ರಿ. ಮುಂಜಾಲ್ಯಾಗ ಐದಕ್ಕೆ ಬರ್ತಾವ್ರಿ, ಸಂಜೆ ಮಟನು ಮಾಡ್ತಾವ್ರಿ. ಮತ್ತು ಕೈ ಕೆಸರಾದ್ರ ಬಾಯಿ ಮೊಸರು ಆಕತ್ರಿ.
ಕೈ ಕೆಸರಾದ್ರೆ ಬಾಯಿ ಮೊಸರು ಆಕೈತಿ, ಇಲ್ಲ ಅಂದ್ರೆ ಬರೀ ಪ್ರಾಬ್ಲಮೇ ಆಕೈತಿ.
ಪ್ರಾಬ್ಲಮ್ ಆಕತ್ರಿ. ಮತ್ತೆ ಯಾರು ಬಂದ್ರೆ ಏನ್ರಿ, ಸಿದ್ದರಾಮಯ್ಯ ಬಂದ್ರೂ ನಮಗೆ ಇದು ಮಾಡಲ್ಲ, ಬಿ ಜೆ ಪಿ ಬಂದ್ರೆ ಇದು ಮಾಡಲ್ಲ, ಕಾಂಗ್ರೆಸ್ ಬಂದ್ರು ಮಾಡಲ್ಲ.
ಓಟು ಪಕ್ಷವು ಎಲ್ಲ ಯಾವ ಏನಿಲ್ಲ, ಪ್ರಯೋಜನ ಇಲ್ಲ
ನೋಡ್ರಿ. ನಮ್ಮ ಪ್ರೇಮೆ ಹಂಗಾರಿ. ನಾವು ರೈತರ ರೈತರಿಗೆ ಏನಿಲ್ರಿ ಪಾಪ. ಅವ್ರಿಗೇನ್ ಈಗ ಬೆಳೆ ವಿಮಾನ ಕೊಡ್ತಾರ್ರಿ ಅವ್ರು? ಏನು ಕೊಡಲ್ರಿ ಅವ್ರು ಪಾಪ.
ಹ್ಞೂ ಇದು ಹೋಟ್ ಹಾಕಬೇಕಾರ ಅಷ್ಟೇ ರೀ ನಮ್ಮ ಅಂತೇಲಿ ಬರೋದವ್ರು.
ಮತ್ತೀಗ ಮುಂದೆ
ಯವ್ವ ಯವ್ವ ನಮಸ್ಕಾರ, ಅಯ್ಯ ಮುನ್ನೂರು ರೂಪಾಯಿ ಕೊಡ್ತೇನೆ ಬೇ, ಏಳ್ನೂರು ರೂಪಾಯಿ ಕೊಡ್ತೇನೆ ಬೇ, ಹಾಕ್ಬೇ.
ಕಾಸು ಕೊಡ್ತೀನಿ ಅಂತಾರ್ರಿ?
ಹಾಂ, ಕಾಸು ಅದ ಏಳ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತಾರ್ರಿ.
ಎಷ್ಟು ಕೊಡ್ತಾರ್ರಿ ಕಾಸು?
ಒಬ್ರು ಮುನ್ನೂರು ಕೊಡ್ತಾರ, ಒಬ್ರು ಏಳ್ನೂರು ಕೊಡ್ತಾರ್ರಿ.
ಭಾಳ ರೇಟ್ ಅದ್ರೊಳಗೂ ಕಮ್ಮಿ ಅದಾವ ಇಲ್ಲಿ.
ಹಾಂ, ಅದ್ರೊಳಗೆ ಕಮ್ಮಿನ ಅದ, ಕೊಡೋರಿಗೆ ಕೊಡ್ತಾರ್ರಿ. ಅವು ಮಾರಿ ನೋಡಿ ನೋಡಿ ಕೊಡ್ತಾರ ಹೋಗ್ರಿ ಅವ್ರು.
ಹಾ, ಅದು ಹಂಗ್ ಮಾಡ್ತಾರೆ.
ಅವ್ರು
ಅಲ್ಲ, ನೀವು ಆಸೆ ಪಟ್ಟು ಇಸ್ಕೋತೀರಿ, ತಪ್ಪಲ್ರಿ?
ತಪ್ಪಂದ್ರನು ಕೇಳೋದಲ್ರಿ ಅವ್ರು. ಕೊಟ್ಟು ಕೊಟ್ಟು ಅವ್ರ ಕೇಳೋದಲ್ರಿ.
ಅವರೇ ಕೇಳೋದಿಲ್ರಿ, ತಪ್ಪ್ರಿ, ನಮಗೆ ಬೇಡ ಅಂದ್ರೆ ಬಂದ್ ಬಂದ್ ಇಡ್ತಾರ್ರಿ.
ಬೇಡ ಅಂದ್ರೂ ನಮಗೆ ಕೊಟ್ಟು ಕೊಟ್ಟು ಹೋಕಾರ್ರಿ ಅವ್ರು.
ಹಾ ಹಾ, ಹಂಗ್ ಮಾಡ್ತಾರ್ರಿ.
ಹಾಂ, ನಾವು ಹೋಟ್ ಕಳ್ಕೊಳೋದು ಬೇಡ ಅಂದ್ರೆ ನಾವು ಹಾಕಿ ಬರೋ ಪ ಪದ್ಧತಿ ಅಂತ ಐತ್ರಿ.
ಐತ್ರಿ. ಹಾ ಹಾ ಹಾ,
ನಾವು ಸತ್ತಿಂದ ಹೋಕತ್ರಿ ಅದು. ಈಗ ಮುಂಚೆನ ಹಾಕಿ ನಾವು ಹಾಕಿ ಬರ್ತಪ್ಪ, ನಿಮ್ಮ ಇದು ನಿಮ್ಮ ರೊಕ್ಕ ಬೇಡ, ನಿಮ್ಮ ದುಡ್ಡು ಬೇಡ ಅಂದ್ರೂ ಅವ್ರು ಕೊಟ್ಟು ಹೋಕಾರ. ಮತ್ತು ಅದು ಅವ್ರು ಅವ್ರೇನು ಇದು ಮಾಡಿದ್ರಿ ಅದು ಹಣ ಅದು ಸರ್ಕಾರದಿಂದ ಬಂದದ್ದು, ನಾವ್ಯಾಕೆ ಇದು ಮಾಡ್ಬೇಕ್ರಿ?
ಅದೇ ಅದೇ ಅದೇ, ಹೌದು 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 ಹೌದು.
ಮತ್ತೆ ಇಸ್ ಹಾಂ, ಮತ್ತು ಅವ್ರು ನಡಿಬಿಟ್ಟಲ್ಲಿ ನಿಮ್ಮಂಥವ್ರು ಇದ್ದಾರ್ರಿ.
ಹಾ, ಬಿಡ್ಬಾರ್ದ್ರಿ ಮತ್ತಂದ್ರಿ. ಹಾ ಹಾ, ಆದ್ರೂ ನಾ ಹೇಳೋದೇನಂದ್ರ, ಅವ್ರ ಹಂಗ್ ಕೊಟ್ಟು ಆಸೆ ಪಡಿಸ್ತಾರ್ರಿ, ಆ ಆಸೆಗೆ ನೀವು ಬಲಿಯಾಗ್ಬೇಡ್ರಿ. ನಿಮ್ಗೆ ಯಾರು ಚಲೋ ವ್ಯಕ್ತಿ ಅನಿಸ್ತಾರ ಅವರಿಗೆ ಓಟ್ ಹಾಕ್ಬೇಕ್ರಿ ನೀವು.
ಮತ್ತು ಯಾರು ಚಲೋ ಐತಿ ಎಲ್ಲರಿಗೆ ಹಾಕಿ ಹಾಕಿ ತಗೊಂಬಂದಿವ್ರಿ ನಾವು. ಯಾರು ನಮ್ಮನ್ನ ಚಲೋನ ಮಾಡಲಿಲ್ಲ ನಮ್ಮನ್ನ, ಮತ್ತೆ ಬಿಸ್ಲಾಗ ದುಡ್ಯಾಕ ಹಚ್ಚಿದ್ರು ಅವ್ರು.
ಯಾರು ಚಲೋ ಮಾಡ್ಲಿಲ್ಲ ಅಂತೀರ್ರಿ.
ಹಾಂ,
ಆತು, ಎಷ್ಟು ಕೊಡ್ತಾರ ಕೂಲಿ ಇಲ್ಲಿ?
ಏಳ್ನೂರು ರೂಪಾಯಿ ಕೊಡ್ತಾರೆ, ಏಳ್ನೂರು ರೀ,
ಎರಡ್ನೂರು? ಬರೀ ಎರಡ್ನೂರು?
ಬರೀ ಏಳ್ನೂರು ರೀ.
ಜೀವನ ಹೆಂಗೆ ನಡ್ಸ್ಬೇಕ್ರಿ ನಾವು ಈಗ? ಎಲ್ಲದ್ರಲ್ಲಿಂದಾನು ರೇಟ್. ಮತ್ತು ಈಗ ನಾವು ಬಡವ್ರು ಬದುಕೋದು ಹೆಂಗೆ?
ಏನ್ ನಿಮ್ಮ ಹೆಸ್ರ?
ನಮ್ಮ ಪಾರ್ವತಿ ರೀ, ಪಾರ್ವತಿ.
ಪಾರ್ವತಿ. ಎಲ್ಲಿ ಈಶ್ವರ?
ಈ ಸರ ಹೋಗ್ಯಾನ್ರಿ, ಮೂರು ವರ್ಷ ಆತ್ರಿ ಹೋಗಿ.
ವಾ, ಬಂದವ್ ರೊಕ್ಕ ಎರಡ್ ಸಾವಿರ.
ಒಂದು ಐದಾರು ತಿಂಗ್ಳು ಬಂದು ಬಂದಾತು ರೀ. ಈಗ ಒಂದು ತಿಂಗ್ಳು ಹಾಕಿದ್ರೆ ಮತ್ತೆ ಈಗ ಎರಡು ತಿಂಗ್ಳು ಆತು ಇಲ್ಲ.
ಇದು ಹೋಟ್ ಹಾಕಬೇಕಾರ ಅಷ್ಟೇ ರೀ ನಮ್ಮ ಅಂತೇಲಿ ಬರೋದವ್ರು. ಯವ್ವ ಯವ್ವ ನಮಸ್ಕಾರ, ಅಯ್ಯ ಮುನ್ನೂರು ರೂಪಾಯಿ ಕೊಡ್ತೇನೆ ಬೇ, ಏಳ್ನೂರು ರೂಪಾಯಿ ಕೊಡ್ತೇನೆ ಬೇ, ಹಾಕ್ಬೇ.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲ ಹಿರಿ ಮಂದಿಗೆ, ಎಲ್ಲ ಕಿರಿ ಮಂದಿಗೆ. ನೀವು ನೋಡ್ತಾ ಇದ್ದೀರಾ republic kannada Yen Nim Problemu ಕಾರ್ಯಕ್ರಮ. ನಾನು ಅಶ್ವದೇವಿತ್. ನೋಡ್ರಿ, ಪ್ರಾಬ್ಲಮ್ ಕೇಳಿ ಹೊರಟು ನಮ್ಗೆ haveri ಯಿಂದ ಹುಬ್ಳಿ ಕಡೆ ಹೊಂಟಿದ್ವು. ಆಗ ಈ ಒಂದು ಜಾಗದೊಳಗ ರೈತರು ಕೆಲಸ ಮಾಡ್ತಾ ಇದಾರ್ರಿ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದಾರೆ. ಪಾಪ ಅವ್ರಿಗೆ ಕೂಲಿ ಗಿಲಿ ಕೊಡ್ತಾರೋ ಏನೋ ಗೊತ್ತಿಲ್ಲ, ಅವ್ರ ಕಷ್ಟ ಏನಾಯ್ತೋ ಏನೋ, ಅವ್ರ ಬದುಕು ಹೆಂಗ್ ನಡೀತೈತೋ ಏನೋ, ಅವ್ರಿಗೆ ಪರಿಹಾರ ಸಿಕ್ಕೈತೋ ಏನೋ ಗೊತ್ತಿಲ್ಲ. ಆದ್ರೆ ಒಂದು ಜನರಲ್ ಆಗಿ ಯಾವ ರೀತಿ ಇದೆ ಅವರ ಸಮಸ್ಯೆ, ಅವ್ರ ಬದುಕು ಹೆಂಗೈತ್ರಿ, ಅವ್ರ ಮನಸ್ಥಿತಿ ಹೆಂಗೈತ್ರಿ, ಇಲ್ಲಿವರೆಗೂ ಅವ್ರ ಜೀವನ ಹೆಂಗ್ ನಡೆದೈತ್ರಿ, ಮುಂದೆ ಮಕ್ಕಳು ಮರಿ ಏನ್ ನಡೆಯಕತ್ತೈತ್ರಿ, ಈ ಒಂದು ಜನಪ್ರತಿನಿಧಿಗಳಾಗಿರ್ಬೋದು, ಈ ರಾಜಕಾರಣ ಆಗಿರ್ಬೋದು, ಇವೆಲ್ಲ ಅವ್ರ ತಲೆಯಲ್ಲಿ ಹೆಂಗೈತ್ರಿ, ಏನೇನ್ ಸಮಸ್ಯೆ.